ಓಹೋ, ಏನ್ ಮಲ್ಲಣ್ಣ, ಎಲ್ಲೋಗಿದ್ ಬಂದೆ? ಇಲ್ಲೇ ನಾಟಕ ನೋಡಕ್ ಹೋಗಿದೆ ಕಲ್ಲಣ್ಣ. ಯಾವ ನಾಟಕಣ ಅದು? ರಾಮಾಚಾರಿ ಟೂ ಕಲ. ಯಾವ್ದಣ್ಣ ಅದು ರಾಮಾಚಾರಿ ಟೂ? ಅಯ್ಯ ಕಪಿ ಮುಂಡತ್ತದೆ, ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅದ್ರದ್ದೊಂದು ಸಾಂಗ್ ಆಡ್ತೀನಿ ಕೇಳಿಸ್ಲಾ? ಅದು ಯಾವ್ದು ಅಂತ ಹೇಳೋಣ. ಆ ನಾಟಕದಲ್ಲಿ ಒಂದು ಸೀನ್ ಬರ್ತದಕ್ಕಲ್ಲ, ಒಂದು ಹುಡುಗಿ ಮೈಸೂರು ಮಹಾರಾಜ್ ಕಾಲೇಜಲ್ಲಿ ಫಸ್ಟ್ ಇಯರ್ ಬಿ ಎ ಓದ್ತಾ ಇರ್ತದೆ. ಅವಳು ಎಷ್ಟು ಸುಂದರವಾಗವಳೆ ಅಂತ ಈ ಹಾಡಲ್ಲೇ ಹೇಳ್ತಾರೆ, ಕೇಳಿಸ್ಲಾ? ಅದೇನು ಹೇಳೋಣ, ಕೇಳ್ತೀನಿ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರೋಳು, ಫಸ್ಟ್ ಇಯರ್ ಬಿ ಎ ರೂಮಲ್ಲಿ ಕೂತ್ಕೊಂಡು ಮುಂದಲ್ ಬೆಂಚಲ್ಲಿ ತೋಗುಡ್ಸವಳು, ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರೋಲ್ದು, ಮೂಗ್ ಮುಂಡೆ ತದಕೆ ಕಿವಿ ಕೇಳ್ಸಲ್ದು. ಅಣ್ಣ ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರೋಲ್ದು, ಮೂಗ್ ಮುಂಡೆ ತದಕೆ ಕಿವಿ ಕೇಳ್ಸಲ್ದು. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರೋಳು, ಫಸ್ಟ್ ಇಯರ್ ಬಿ ಎ ರೂಮಲ್ಲಿ ಕೂತ್ಕೊಂಡು ಮುಂದಲ್ ಬೆಂಚಲ್ಲಿ ತೂಗುಡ್ಸವಳು. ಹುಡುಗಿ ನೋಡಕ್ ಚಂದಾಗ ಅವಳೆ, ತುಟಿಯು ಮಾತ್ರ ಸೀಳ್ ತುಟಿ, ಟೆನ್ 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 ಟೆನ್. ಅದಕ್ಕೆ ಲಿಪ್ಸ್ಟಿಕ್ ಮೆತ್ಬಿಟ್ಟು ಮಾಡ್ಬಿಟ್ಟು ಅವಳೆ ಕೆಂಪ್ ತುಟಿ, ಟೆನ್ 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 ಟೆನ್. ಓ ಎಣ್ಣೆ ನಿನ್ನ ತುಟಿ ನೋಡಕ್ಕೆ ತೊಂಡೆ ಹಣ್ಣೆ, ಮುತ್ತಿಡುವ ಅಂತ ಬಂದ್ರೆ ಮೂಗಲಿ ಸುರಿತದೆ ಗೊಣ್ಣೆ. ಏನಿದು ಏನು ರೂಪಿದು, ನೋಡಿ ನೋಡಿ ಬೇಜಾರಾಗಿದೆ. ಏನಿದು ಏನು ರೂಪಿದು, ನೋಡಿ ನೋಡಿ ಬೇಜಾರಾಗಿದೆ. ಕೆನ್ನೆ ಮೇಲೆ ಮೂಗಿದೆ, ಅದು ದಿನಾಲು ಸುರಿತದೆ, ನೋಡಲೆರಡು ಕಾಲಿದೆ, ಅದರಲ್ಲೊಂದು ಎಳಿತದೆ. ಏನಿದು ಏನು ರೂಪಿದು, ಏನಿದೇನು ಪಿಗರಿದು. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿಯಿರೋಳು, ಫಸ್ಟ್ ಇಯರ್ ಬಿ ಎ ರೂಮಲ್ಲಿ ಕೂತ್ಕೊಂಡು ಮುಂದೆ ಬೆಂಚಲ್ಲಿ ತೂಗುಡ್ಸವಳು. ಲೋ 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 ಲೋ, ಕೇಳ್ತಾ ಇದೆಯಲ್ಲ? ಹ್ಞೂ ಕೇಳ್ತಾ ಇದೀನಿ ಕಣ, ಹೇಳೋಣ. ದಯಮಾಡಿ ಮುಂದಿನ ಬೆಂಚ ಸ್ವಲ್ಪ ನೋಡಿ ಎಲ್ಲರೂ, ಸಾಲಾಗಿ ರೂಮ್ನವರೆಲ್ಲ ಅವಳ ತಕೋಗಿ ನಿಂತರು. ಮೂಗಿಯ ಆ ಮೂಗಿಯ ಆ ಮೂಗಿ ಬಾಯ್ಲಿ ಆಡ ಕೇಳಲು, ಆ ಕುಂಟು ಮುದೇವಿ ಡ್ಯಾನ್ಸ ನೋಡಲು. ನೋಡಲೆರಡು ಕೈ ಇದೆ, ಅದರಲ್ಲೊಂದು ಮೋಟಿದೆ, ತಲೆಯ ಪೂರ್ತಿ ಬೋಳ್ಸಿದೆ, ಅದಕ್ಕೆ ಮೋಟು ಜಡೆ ಇದೆ. ಏನಿದು ಏನು ರೂಪಿದು, ಏನಿದೇನು ಪಿಗರಿದು. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿಯಿರೋಳು, ಫಸ್ಟ್ ಇಯರ್ ಬಿ ಎ ರೂಮಲ್ಲಿ ಕೂತ್ಕೊಂಡು ಮುಂದಿನ ಬೆಂಚಲ್ಲಿ ತೋಗುಡ್ಸವಳು. ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರೋಲ್ದು, ಮೂಗ್ ಮುಂಡೆ ತದಕ್ಕೆ ಕಿವಿ ಕೇಳ್ಸಲ್ದು. ಅಣ್ಣ ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರೋಲ್ದು, ಮೂಗ್ ಮುಂಡೆ ತದಕ್ಕೆ ಕಿವಿ ಕೇಳ್ಸಲ್ದು. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿಯಿರೋಳು, ಫಸ್ಟ್ ಇಯರ್ ಬಿ ಎ ರೂಮಲ್ಲಿ ಕೂತ್ಕೊಂಡು ಮುಂದಿನ ಬೆಂಚಲ್ಲಿ ತೋಗುಡ್ಸವಳು. ಅಣ್ಣ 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 ಅಣ್ಣ, ಏನು ಹೇಳಿ ಅಣ್ಣ ಸಾಂಗ್ನ? ನಾಟಕದಲ್ಲೂ ಇಷ್ಟು ಚೆನ್ನಾಗಿ ಆಡಿರ್ತಾರೋ ಇಲ್ವೋ ಗೊತ್ತಿಲ್ಲ ಬಿಡೋಣ. ಲೋ ಕಲ್ಲಣ್ಣ, ಇದಕ್ಕೆಲ್ಲ ಟ್ಯಾಲೆಂಟ್ ಬೇಕಲ್ಲ, ಟ್ಯಾಲೆಂಟು. ಏನ್ ಹಂಗ್ ನೋಡ್ತಾ ಇದ್ದೀರಾ? ಸಾಕಾಯ್ತಾ? ಹಾಕ್ಲೇಬೇಕು ಅಂತ ತಾನೇ ನಾನು ಈ ತರ ಡೈಲಾಗ್ ಹೊಡೆದಿದ್ದು. ನನ್ನ ಕರೆದಿದ್ದು ಕಲ್ಲಣ್ಣನೇ, ಆದರೆ comedy ಡೈಲಾಗ್ ಹೊಡೆದಿದ್ದು ನಾನು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾನೆ ಇರಿ, ಪ್ರತಿದಿನ comedy ವಿಡಿಯೋಗಳು ನಿಮಗೋಸ್ಕರ ಬರ್ತಾನೆ ಇರ್ತವೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.